Hi friends, welcome back to our channel. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡೇನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಹಾಡನ್ನು ಹಾಡ್ತಾಯಿದ್ದೀನಿ. ಯಾವ ಫಿಲಮ್ದಂದರೆ ಜೊತೆ ಜೊತೆಯಲ್ಲಿ ಓ ಗುಣವಂತ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀನಂತ ಬರೆದಾಯ್ತು ಭಗವಂತ. ಉಸಿರು ಉಸಿರಾಣಿ ನಂಬು ಪ್ರಾಣ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ. ಗೊತ್ತೇನು ಓಹೋ ಕೇಳು ಏನು, ನಾನು ಯಾರೋ ನೀನು ಯಾರೋ, ಸೇರಿದ್ದು ಏಕೆ ಪ್ರೀತಿ ಮಾಡೋದಕ್ಕೆ? ಪ್ರೀತಿ ಮಾಡೋ ದಾಸ ಯಾರೋ, ಮಾಡಿದ್ದು ಏಕೆ ಕೂಡಿ ಬಾಳೋದಕ್ಕೆ? ಈ ನಲಿವಿನಲೂ ಆ ನೋವಿನಲೂ ಏನಾದರೂ ಎಂತಾದರೂ ಜೊತೆ ಜೊತೆಯಲಿ ನನ್ನ ಜೊತೆಯಲಿ ಜೊತೆಯಾಗುವ ಜೊತೆ ಬಾ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ. ಗುಟ್ಟೊಂದು ಏನು ಕೇಳು ಹೇಳು, ಭೂಮಿ ತೂಕ ಪ್ರೇಮಲೋಕ ಬಚ್ಚಿಡುವೆಯಲ್ಲಿ ಹೃದಯದಲ್ಲಿ ಕಣೋ. ಪ್ರೀತಿ ತೂಕ ಮಾಡಬೇಕಾ ತಕ್ಕಡಿಯೇ ಇಲ್ಲಿ ಸಂಸಾರ ಕಣೋ. ಈ ಬದುಕಿನಲ್ಲಿ ದಿನ ನಗುವಿರಲಿ, ಹಿಂದಾದರೂನು ಮುಂದಾದರೂ ಜೊತೆ ಜೊತೆಯಾಗಿರು ನಿನ್ನ ಜೊತೆಯಲಿ ಜೊತೆಯಾಗುವೆ ಜೊತೆ ಬಾ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ. ಉಸಿರು ಉಸಿರಾಣಿ ನೀ ನಂಬು ಪ್ರಾಣ ನೀನೇ ನೀನೇ ಇರುವಾಗ ನನಗೆ ಲೋಕ ಯಾಕೆ? ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ.
ಈ ಹಾಡೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಹಾಡನ್ನು ಮುಗಿಸ್ತೀನಿ. Thank you for watching. Take care. Bye bye.